ಅಮ್ಮಣಿ, ಏ ಪ್ರಮೀಳಮ್ಮ, ಅಮ್ಮಣಿ, ಬಾರಮ್ಮಣಿ ಇಲ್ಲಿ. ಅಮ್ಮಣಿ. ಆಹಾ, ಈ ಅಮ್ಮಣ್ಣಿ ಯಾವಾಗನ ಏನನ ಒಂದು ಬದುಕು ಮಾಡ್ತಾನೆ ಇರ್ತಾಳೆ. ಯಾತನ ಒಂದಿಟ್ಟು ಕರಿಯನ ಅಂತ ಬಂದಾಗ ಇವು ಅಮ್ಮಣ್ಣಿದ್ ಬದುಕು. ಓಹೋ, ಏನು ಯಾರು ಮಾಡಲ್ಲ ಬದುಕು ಮಾಡ್ತಾಳೆ ಸೀಮೆಗಿಲ್ದಾಳು. ಅಮ್ಮಣಿ, ಏ ಬಾರಮಣಿ ಇಲ್ಲತ್ತ. ಕರೆದು ಕರೆದು ಗಂಟೆಲ್ಲ ಒಣಕ್ಯಣ್ತಮ್ಮ. ಬಾರಮಣಿ ಇಲ್ಲಿ. ಎಲೆ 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 ಎಲೆ, ಇದ್ಯಾಕೆ ಪುಟ್ರಂಗಜ್ಜಿ ಹಿಂಗ್ ಬಂದಿದ್ಯಾ ತಲೆ ಕೆದ್ರಕೊಂಡು? ಒಳ್ಳೆ ತಿಕ್ಲಿ ತಿಕ್ಲಿ ಬಂದಂಗೆ ಬಂದಿದ್ಯಾ? ಕೈಯಾಗ ಬೇರೆ ಯಾತ ಎಣ್ಣೆ ಬಟ್ಲು ಹಿಡ್ಕೊಂಡ್ ಬಂದಿದ್ಯಾ? ಏನ್ ಪುಟ್ರಂಗಜ್ಜಿ ಸಮಾಚಾರ? ಅಮ್ಮಣಿ, ಯಾತು ಇಲ್ಲ ಕಣೆ, ತಲೆ ಯಾಕನೋ ಕಡ್ದು ಎಳಿತೈತಿ. ಹ್ಞೂ ಹ್ಞೂ ಅದಕ್ಕೆ ನಾ ಒಂದು ಬೆಳ್ಳ ಹಳ್ಳೆಣ್ಣೆ ಹಚ್ತೀನೋ ಅಂತನ ಎಣ್ಣೆ ಬಟ್ಲು ಹಿಡ್ಕೊಂಬಂದು. ನೀನು ಬಿಡುವಾಗಿದ್ಯೋ ಯಾತನ ಬದುಕು ಭಾಳ ಮಾಡ್ಕೊಂತಿದ್ಯಮ್ಮ. ಯಾತನ ಬದುಕು ಮಾಡ್ಕ, ಬೈಕೊಂಡ್ರು ಪರವಾಗಿಲ್ಲ, ಒಂದಿಟ್ಟು ತಲೆಗೆ ಹಳ್ಳೆಣ್ಣೆ ಹಚ್ಚಮ್ಮ. ಹ್ಞೂ, ನಮ್ಮ ಸುಶೀಲಮ್ಮನ್ನ ಕೇಳಿದೆ, ಆ ಅಮ್ಮಣ್ಣಿ ಮುಸ್ರೆ ಬೆಳಗ್ತಿದ್ಲು. ಇಲ್ಲ ಕಣತೆ, ಆಮೇಲೆ ಹಚ್ತೀನಿ, ತಿರ್ಗಾ ಪಾತ್ರೆ ಎಲ್ಲ ಜಿಡ್ಡಾದಂಗೆ ಹಾಕವೆ ಅಂತ ಅಂದ್ಲು. ಅದಕ್ಕೆ ನೀನು ಬಿಡುವಾಗಿದ್ದೇನೋ ಅಂತನ ಎಣ್ಣೆ ಹೆಚ್ಚಿಸ್ಕೊಂಬನ ಅಂತ ಬಂದೆ. ಹಚ್ತೇನೆ ಅಮ್ಮಣ್ಣಿ ಒಂದಿಟ್ಟು ತಲೆಗೆ ಎಣ್ಣೆನ. ನೀನಂದ್ರೆ ಒಟ್ಟು ಲಾಲ್ಗಾತಿ ಕಣಜ್ಜಿ. ಹಾಂ, ಸೊಸೆಗೆ ನೋವಾಗಂಗಿಲ್ಲ. ಸೊಸೆ ಆತ ಮುಸ್ರೆ ಬಳಕ್ತಿದ್ಲಂತೆ, ಅದಕ್ಕೆ ನಾನು ತಕ್ ಬಂದೈತಿ ಒಜ್ಜಿ ಎಣ್ಣೆ ಹಚ್ಚಿಸ್ಕೊಂಬಚ್ಚಿ. ಏ ಹೋಗಜೈ, ನನಗೆ ಬದುಕು ಬಿದ್ದೈತಿ. ಹ್ಞೂ, ಬೇಕಾರೆ ಬೈನ್ ಕಡೆಯಿಂದ ಬಾ, ಆಮೇಲೆ ಹಚ್ತೀನಿ. ಯಾತನ ಬದುಕು ಬಾಳು ಮಾಡ್ಕೊಂಬಗ್ಗ ಎಣ್ಣೆ ಬಟ್ಲು ಹಿಡ್ಕೊಂಬಂದು ಅಮಣಿ ಎಣ್ಣೆ ಹೆಚ್ಚಮಣಿ, ಅಮಣಿ ಎಣ್ಣೆ ಹೆಚ್ಚಮಣಿ ಅಂತ ಬತ್ಯ. ಕೈಯೆಲ್ಲ ಎಣ್ಣೆ ಹಾಕೈತೆ, ಹೋಗು, ಆಮೇಲೆ ಬೈನ್ ಕಡೆಯಿಂದ ಬಾ, ಹೋಗಿ ನಾನು ಬಿಡುವಾಗಿರ್ತೀನಿ, ಹಚ್ತೀನಿ. ಸಿಯೇ, ನಾನು ಹಾಳಾದ ಮುಂಡೆ ಸುಮ್ಮನೆ ನಮ್ಮ ಅಂತಗಿದ್ದಿದ್ರು ಇರ್ತಿದ್ದೆ. ಈ ಅಮ್ಮಣ್ಣಿ ತಕ್ ಬಂದು ಕ್ಯಾಕರ್ಸ್ ಮಕ್ಕುಸ್ಕೊಂಬಂಗಾತು. ಸರ್ ಕಣೆ ಅಮ್ಮಣ್ಣಿ, ಆತು ಬಿಡು, ನೀನೇನು ಹಚ್ಚಬೇಡ ಹಳ್ಳೆಣ್ಣೆನ, ನಮ್ಮ ಸುಶೀಲಮ್ಮನ್ ತಕ್ಕೆ ಹೋಗಿ ಹಚ್ಚಿಸ್ಕೊಂತೀನಿ. ನೀನು ಈ ನಡುವೆ ಬದ್ಲಾದೆ ಕಣೆ ಅಮ್ಮಣ್ಣಿ, ಪ್ರಮೀಳಮ್ಮ ಬದ್ಲಾದೆ ನೀನು. ಮೊದ್ಲಿನಂಗಿಲ್ಲ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ನಮ್ಮ ಅಮ್ಮಣ್ಣಿ ಅಲ್ವೇ ಪ್ರಮೀಳಮ್ಮ ಚಂದಕ್ಕೆ ಎಣ್ಣೆ ಹಚ್ಚಿ ತಲೆ ಬಾಸ್ತಾಳೆ ಅಂತಾನೆ ನಾನು ಹೊರೆ ಹೊಡಿಯೋಕ್ಕೆ ಹಳ್ಳೆಣ್ಣೆ ಬಟ್ಲು ಹಿಡ್ಕೊಂಬಂದೆ. ಓಹೋ, ನೀನು ನೋಡಿರಿ ಅಂತ ಮಾತಂದಲ್ಲಮ್ಮ, ಕಣ್ಣ ಕಡ್ಡಿ ಮುರಿದಂಗೆ ಮಾತಾಡ್ದಮ್ಮ. ಹಳ್ಳೆಣ್ಣೆ ಹೆಚ್ಚಲ್ಲ, ಆಮೇಲೆ ಹಚ್ತೀನಿ ಹೋಗು ಹಂಗೆ ಹಿಂಗೆ ಅಂತಾನೆ. ಮೊದ್ಲಾಗಿದ್ರೆ ಬಾರ್ ಪುಟ್ರಂಗಜ್ಜಿ ಕೂಕ ಹಳ್ಳೆಣ್ಣೆ ಹಚ್ತೀನಿ ನಾನೇನ ತಲೆ ಬಾಸ್ತೀನಿ ಅಂತಾನೆ ಯಾತ್ಯಾತ ಮಾತಾಡ್ತಿದ್ದೆ. ಇವಾಗ ನಿನಗೂ ಒಂದ್ರ ಒಟ್ಟು ಸೋಕಿ ಬಂದಂಗೆ ಆಗ್ಬಿಟ್ಟೈತೆ ನೋಡು, ಅದಕ್ಕೆ ಹಿಂಗೆ ಮಾತಾಡ್ತೀಯ. ಸರಿ ಬಿಡಾತು, ಕಾಲ ಬಂದಂಗೆ ಕತೆ ಹಾಕ್ಬೇಕು. ಹೋಗಿ ನಮ್ಮ ಸುಶೀಲ ಮುಂತಾಗೆ ಹೆಚ್ಚಿಸ್ಕೊಂತೀನಿ ಎಣ್ಣೆನ. ಅಲ್ಲ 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 ಅಲ್ಲ, ಯಾತೊಮ್ಮಂಗಿಲ್ವೇನಜ್ಜಿ ನಿನ್ನಂಗಾರ ನಾನು? ಹಾಂ, ಮಕನೆಲ್ಲ ಹುಡ್ರು ಕಟ್ಕೊಂಡು ಹಂಗೇನ ಶಡಕ್ ಮಾಡ್ಕೊಂಡು ಹೋಗ್ತಿದ್ದೆ ನೋಡು. ಹಾಂ, ಬಾ ಹಚ್ತೀನಿ. ಆಹಾ, ಹಂಗಾರ ನಾನು ನಿನ್ಗೆ ಎಣ್ಣೆ ಹಚ್ಚೋದೇ ಇಲ್ವೇ ಹಂಗಾರೆ? ಯಾತ ಒಂದಿಟ್ಟು ಕಸ ಗುಡಿಸ್ತಿದ್ದೆ, ಕಸ ಗುಡಿಸಿದಾದ್ಮೇಲೆ ಹಚ್ಚನ ಅಂತ ನಾನು ಅಂದರೆ ಎಂತೆಂತ ಮಾತಂತಿದ್ದೆ ನೋಡು. ಹಂಗಾರೆ ಅಕ್ಕಪಕ್ಕದ ಮನೆಯವರು ಅಂದರೆ ಎಣ್ಣೆ ಪಣ್ಣೆ ಹಚ್ಚಿದಂಗೆ ಯಾತನ ಕೇಳಿರ್ ಮಾಡ್ದಂಗಿರಕ್ಕಾಕೈತೆ.
ಬಾರಮ್ಮ ಬಾ ಪುಟ್ರಂಗಜ್ಜಿ, ನೀನ್ ಅಸಾಧ್ಯ ಕಣಜ್ಜಿ ನಿಂದು. ಯಾತನ ಹಂಗೆ ಸಿಟ್ಟು ಬರ್ತೈತಿ ನಿನ್ ಮೇಲೆ, ಯಾತನ ತಕೊಂಡು ಬಡ್ದು ಬಿಡೋಣ ಎಂಬ ಸಿಟ್ಟು. ಬಾರಜ್ಜಿ, ಕುಕ ಬಾ, ಹಚ್ತೀನಿ. ನಮ್ಮ ದೇವ್ರ ಸತ್ಯ ನಮಗೆ ಗೊತ್ತಿಲ್ವೇ? ಹಾ, ಈ ಪ್ರಮೀಳಮ್ಮಂತಾಗೆ ಯಾತನ ಒಂದಿಟ್ಟು ಪೂಸಿ ಹೊಡೆದ್ರೇನ, ಇಲ್ಲ ಅಂದ್ರೆ ಆಮೇಲೆ ಹಚ್ತೀನಿ, ನಾಳೆ ಹಚ್ತೀನಿ ಬಾ ಹೋಗಜ್ಜಿ, ಹಂಗೆ ಹಿಂಗೆ ಅಂತಾಳೆ. ಅದಕ್ಕೆ ಅದು ಇದು ಹೇಳಿದ್ಕೆ ಈಗ ಹಚ್ತೀನಿ ಅಂತಾಳೆ. ಇವಾಗ ಹಚ್ಚಿಸ್ಕೊಂಡ್ರೇನ, ಇಲ್ಲ ಅಂದ್ರೆ ತಿರುಗಿ ಬೈನಾಗ ಬಾರಜ್ಜಿ ಅಂತಾಳೆ. ಓಹೋ, ಇನ್ನು ನಿಂತ್ಕೊಂಡಲ್ಲಿ ಗೊನಿಕೆ ಬೇಡ, ಬಾರಜ್ಜಿ, ರಪ್ಪಂಬ ಹಚ್ತೀನಿ. ಬಿಡೆ ಅಮ್ಮಣ್ಣಿ, ನಿನಗೆ ಯಾಕೆ ತೊಂದ್ರೆ? ನಮ್ಮ ಸುಶೀಲಮ್ಮಂತಿಗೆ ಹೋಗಿ ಹಚ್ಚಿಸ್ಕೊಂತೀನಿ. ನಿನಗೆ ಅದು ಯಾತ ಬದುಕು ಅಂತಿದ್ದಲ್ಲ, ಮಾಡ್ಕೊ ಹೋಗಿ. ಅದೇನೋ ಕಸ ಹೊಡಿತೀನಿ ಅಂತಿದ್ದಲ್ಲ, ಹೊಡಿಯೋಗಮ್ಮ ಹೋಗು. ಅಯ್ಯೋ, ನನಗೆ ಯಾಕೆ ಹಚ್ಚುತ್ತೀಯ ಹೋಗಿ ಎಣ್ಣೆನ? ಹೋಗದು ಯಾತ ಬದುಕು ಮಾಡ್ಕೊ ಹೋಗಿ ಹೋಗಿ. ಈಗ ಪುಟ್ರಂಗಜ್ಜಿ, ಈಗ ಇಂಥ ಮಾತಿಗೆ ನನಗೆ ಸಿಟ್ಟು ಬರೋದು. ಆಹಾ, ಏನೋ ಒಂದು ಸೆಲ್ಲಾಟ್ಕೊಂಡ್ ಮಾತು ಬೈಯಂಗಿಲ್ಲ ಕಣ್ ಪುಟ್ರಂಗಜ್ಜಿ ನಿನ್ನ. ಮಕನೆಲ್ಲ ಬುಡ್ಡಕ್ಳು ತಕನ ಇಳೆ ಬಿಟ್ಕೊಂತೀಯ ಹಂಗೇನ. ಆಹಾ, ಕುಕ್ಕರ್ಸ್ಕ ಇನ್ನ ಹಚ್ತೀನಿ. ಹೋಗ್ಲಿ ಹೋಗ್ಲಿ ಪಾಪ ಅಜ್ಜಿ ಅಂತ ನಾನು ಸುಮ್ಮನಿದ್ರೆ ನಿಂದು ಅಂಕ್ಲು ಮಾತು ಮಾತ್ರ ಬಿಡಲ್ಲಮ್ಮ ನೀನು ಹೆಂಗ್ಸು. ಕುಕ್ಕರ್ಸ್ಕ. ಆಟ ಮುಂದಕ್ಕೆ ಕೂಕಂಡ್ರೆ ನನಗೆ ಕೈಗೆ ಸಿಗ್ತೈತೆ. ಒಂದಿಟ್ಟು ಹಿಂದಕ್ಕೆ ಬಾ, ಅದು ಯಾಕಂಗೆ ಮುಂದಕ್ಕೆ ಹೋಗ್ತೀಯ? ಅಯ್ಯ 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 ಅಯ್ಯ, ಅದು ಯಾಕಂಗೆ ತಿವ್ದು ಎಳಿತೀಯ ಅಮ್ಮಣ್ಣಿ? ಉರ್ದು ಎಳಿತೈತೆ ಹಂಗೇನ. ಒಂದ್ರ ಒಟ್ಟು ನಿಧಾನಕ್ಕೆ ಹಚ್ಚು. ಸಿಟ್ಟಿದ್ರೆ ಒಂದು ಮಾತು ಬೈಯಿ, ಇಲ್ಲಾಂದ್ರೆ ಒಂದೇಟು ಒಯ್ಯಿ, ಒಯ್ಸ್ಕೊಂತೀನಿ. ಅದನ್ನ ಬಿಟ್ಟು ಕೂದ್ಲು ಹಿಡ್ಕೊಂಡು ಹಿಂಗೆ ಗುಂಜಿರ ಹಾಕ್ಕೊಂಡು ಯೋಟು ಉರಿಯನ. ನಿಧಾನಕ್ಕೆ ಹಚ್ಚ ಅಮ್ಮಣ್ಣಿ. <laughs> ವಾರಕ್ಕೊಂದ್ಸಲಿ 15 ದಿನಕ್ಕೊಂದ್ಸಲಿ ನೀರು ಹಾಕೊಂಡ್ರೆ ಇನ್ನೇನ್ ಮಾಡ್ತವೆ? ಹಂಗೆ ಕೂದಲು ನೋಡು, ರೊಟ್ಟು ರೊಟ್ಟಾಗ್ಯಾವೆ. ವಾರಕ್ಕೊಂದ್ ಎರಡು ಮೂರು ಸಲಿನ ದಿನ ಬಿಟ್ಟು ದಿನ ನೀರು ಹೊಯ್ಕೊಂಡ್ರೆ ಚಂದಕ್ಕಿರ್ತಾವ ಕೂದಲು. ನೀನು ಕೂದಲು ಮುಟ್ಟಿರಲ್ಲ, ಸಿಕ್ಕು ಸಿಕ್ಕಾಗ್ಯಾವೆ. ಅಂಥವನ್ನ ಎಣ್ಣೆ ಹೆಚ್ಚು ಅಂತ ಬಂದಿದ್ಯಾ. ತಿರ್ಗಾ ಉರಿತೈತಿ ನನಗೆ, ಅಲ್ಲಿ ಉರಿತೈತಿ ಇಲ್ಲಿ ಉರಿತೈತಿ ಅಂತೀಯ. ನೀರು ಹೊಯ್ಕೊಳಜ್ಜ ಒಂದು ಎರಡು ಮೂರು ಸಲ ವಾರಕ್ಕೆ. ಅದೇಂಗ ಗಾದೆ ಹೇಳ್ತಾರೆ ನೋಡು, ನನಗೆ ತಿಕ್ಕ ತಡ್ರಸ್ಕೊಂಬಕ್ ಗೊತ್ತಿಲ್ಲ, ಈ ಅಮ್ಮನಿಗೆ ದಿನ ಬಿಟ್ಟು ದಿನ ನೀರು ಹೊಯ್ಕೊಂಬ್ತಾರಂತೆ. ನಾನೇನು ಪಿಕ್ಚರ್ ಮಾಡಕ್ ಹೋಗಲ್ಲ, ಸೀರಿಯಲ್ನು ಪಿಕ್ಚರ್ನು. ನಾವು ರೈತರು ಕಣಮ್ಮ, ವಾರಕ್ಕೊಂದ್ಸಲಿನೇ ಒಯ್ಕೊಂಬೋದು. ನೀನು ಹಚ್ಚಂಗಿದ್ರೆ ಹಚ್ಚು, ಹಿಂಗೆ ಕೂದ್ಲಿಟ್ಕೊಂಡು ಗುಂಜೋದು ನೋಯಿಸೋದು ಮಾಡಬೇಡ. ಸಾಕು ಹಚ್ಚಿದ್ದು, ಒಂದಿಟ ಇದನ್ನ ಹಾಕು, ಏಡಿ ಗಂಟು ಹಾಕು, ಹೋಗ್ತೀನಿ ನಾನು. ಅಜ್ಜಿ, ಮತ್ತೆ ಅಮ್ಮಯ್ಯ ಬರಾಳ್ತು ನಿನ್ನ. ಬೈನಾಗ ಸೊಪ್ಪಿನ ಸಾರು ಮಾಡ್ತೈತಂತೆ, ಸೊಪ್ಪು ಸೋಸ್ ಕೊಡ್ಬೇಕಂತೆ. ಅವ್ರ ಅಪ್ಪನ್ ಬಾ ಅಂತ ಹೇಳ್ತು ನಿನ್ನ. ಓಹೋ, ಇನ್ನು ಬೈನಾಗ ಸಾರು ಮಾಡೋದಕ್ಕೆ ನಿಮ್ಮ ಅಮ್ಮಗೆ ಇವಾಗಲೇ ಸೊಪ್ಪು ಸೋಸ್ ಕೊಡ್ತಾರೆ. ಹೋಗಿ, ಆಮೇಲಿಂದ ಬರ್ತೀನಿ. ಹಾಂ, ಅಜ್ಜಿ ತಲೆಗೆ ಎಣ್ಣೆ ಹಚ್ಚಿಸ್ಕೊಂತಿತ್ತು ಪ್ರಮೀಳಾ ತತ್ತಯ್ಯ ಅಂತಾನ ಹೇಳೋ ಹೋಗಿ ನಿಮ್ಮ ಅಮ್ಮಗೆ. ಈ ಅಜ್ಜಿ ನೋಡು, ನನ್ನ ಮೇಲೆ ರೇಗದ. ಯಾಕಜ್ಜಿ ನನ್ ಬೈತೀಯ? ಅಮ್ಮ ಹೇಳ್ತು, ನಾನು ಹೇಳ್ದೆ ಅಷ್ಟೇನ. ಬೇಕಾರೆ ಹೋಗ, ಅಮ್ಮನ ತೆಗಿ ಹೇಳೋಗ್ ಹೋಗಿ, ನನ್ಗೆ ಹೇಳ್ಬೇಡ.
ಲೇ ಲೇ ಪಾಪ ಮಂಜಣ್ಣ, ಬಾರೋ ಬಾರೋ ಇಲ್ಲಿ ನೀನು. ನಿನ್ಗೊಂದೀಟ ಎಣ್ಣೆ ಹಚ್ತೀನಿ ಬಾ. ಆ ಕೂದ್ಲಾಗಿರೋದು ನೋಡಿ ಹೆಂಗಾಗ್ಯಾವ ಹಂಗೇನ. ಬಾರೋ. ಓ, ನೀರು ಒಯ್ಕೊಂಡ್ಮೇಲೆ ಎಣ್ಣೆ ಹಚ್ಕೊಂಬ ನಂಬೋದು ಏನು ಇಲ್ಲ ನಿಮಗೆ. ಹಾಂ, ತಿರುಗ್ತೀರ ಸುಮ್ಮನೆ ಬಿಸ್ಲಾಗೆ. ಬಾರೋ, ಎಣ್ಣೆ ಹಚ್ತೀನಿ.
ಹೋಗ ಜಾಸ್ತಿ. ಈ ಅಜ್ಜಿ ಎಣ್ಣೆ ಹಚ್ಚಿರೆ ಒಂದು ಈಟ್ ಹಚ್ಚಲ್ಲ. ಓಟ್ ಹೋಯ್ತೆ ತಲೆ ಮ್ಯಾಗೆ. ನಾನು ಹಚ್ಚಿಸ್ಕೊಂಬಲ್ಲಮ್ಮ. ಈ ಹಳ್ಳೆಣ್ಣೆ ಹಚ್ಚಿಸ್ಕೊಂಡ್ರೆ ಕಿವೆ ಮೇಲೆಲ್ಲ ಸೋರ್ತೈತಿ, ಕೆನ್ನೆ ಮೇಲೆಲ್ಲ ಸೋರ್ತೈತಿ. ನಾನು ಹಚ್ಚಿಸ್ಕೊಂಬಲ್ಲ. ರಗ್ಗಿಗೆಲ್ಲ ಆಗ್ತೈತಿ ಮನಿಕೊಂಡಾಗ ಎಣ್ಣೆ ಹಚ್ಕೋಬೇಕಂತಿ. ಹೋಗ ಜಾಸ್ತಿ. ನಾನು ಸ್ಕೂಲ್ಗೆ ಹೋಗ್ತೀನಿ ನಾಳೆಗೆ. ನನ್ನ ಕೂದಲು ಒಣಕೊಂಡಂಗಿದ್ದಂಗಿರ್ಬೇಕು, ಇಲ್ಲ ಅಂದ್ರೆ ಚಂದ ಕಾಮಲ್ಲ ನಾನು. ನಾನು ಮಾತ್ರ ಎಣ್ಣೆ ಹಚ್ಚಿಸ್ಕೊಂಬಲ್ಲಮ್ಮ.
ಪಾಪ, ಒಂದು ಈಟೇಟ್ ಹಚ್ತೀನಿ ಬಾ, ಜಾಸ್ತಿ ಏನು ಹಚ್ಚಲ್ಲ. ಈ ಸಲ ಕೆನ್ನೆ ಮೇಲೂ ಕಿವೆ ಮೇಲೂ ಸೋರಂಗೆ ಹಚ್ಚಲ್ಲ ಬಾ, ಒಂದು ಈಟೇಟ್ ಹಚ್ತೀನಿ ಬಾರಪ್ಪು. ಇಲ್ಲಾಂದ್ರೆ ತಲೆ ನೋಯ್ತೈತಿ. ಹ್ಞೂ, ನೀನು ಕೂದಲು ಚಂದಕ್ಕಾಗಲ್ಲ. ಹಳ್ಳೆಣ್ಣೆ ಹಚ್ಕೊಂಡ್ರೆ ತಲೆ ತಂಪಾಗಿರ್ತೈತಿ, ನಮ್ಮ ದೇಹನೂ ತಂಪಾಗಿರ್ತೈತೆ. ಬಾ, ಎಣ್ಣೆ ಹಚ್ತೀನಿ ಬಾರ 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 ಬಾರಪ್ಪ. ತಿರ್ಗಾ ನೀನು ತಲೆ ನೈತೈತಿ, ಅಲ್ಲಿ ನೈತೈತಿ, ಇಲ್ಲಿ ನೈತೈತೆ, ಕೈ ಕಾಲು ನೈತವೆ ಅಂತೀಯ. ಬಾ, ಎಣ್ಣೆ ಹಚ್ತೀನಿ, ಸರಿ ಆಕೈತಿ ಎಲ್ಲ.
ಯಾ ಹೋಗಜ್ಜಿ, ನಂಗೆ ಎಣ್ಣೆನೂ ಬೇಡ ಯಾತು ಬೇಡ, ಹೋಗು. ನಾನು ಆಟ ಆಡಕ್ಕೆ ಹೋಗ್ಬೇಕು. ಈಗ ಎಣ್ಣೆ ಹಚ್ಕೊಂಡ್ರೆ ಎದ್ದಾಗ ತಿರುಗಿ ನೀರು ಹೊಯ್ಕೋಬೇಕು. ನನಗೆ ಬೇಡ ಹೋಗು, ಎಣ್ಣೆನೂ ಬೇಡ ಯಾತು ಬೇಡ, ನೀನು ಹಚ್ಕ.
ಏಯ್ ಪುಟ್ರಂಗಜ್ಜಿ, ನಿಂಗೆ ಸಾಕೇನಜ್ಜಿ ಎಣ್ಣೆ ಹಚ್ಚಿದ್ದು? ನಾ ಎದ್ದೋಗನ ಇನ್ನ. ಅಜ್ಜಿದು ಮೊಮ್ಮಗೊಂದು ಒಳ್ಳೆ ಗಿರಾಗತಿ ಮಾಡ್ಕೊಂತೀರ. ಬೇಕಾದ್ರೆ ನಿನ್ನ ಮೊಮ್ಮಗನ ಕುಂಡ್ರಿಸ್ಕೊಂಡು ಎಣ್ಣೆ ಹಚ್ಕೊಂಡು ಅಷ್ಟು ಮಾತಾಡು, ನಾನು ಹೋಗ್ತೀನಿ. ಪಾಪ ಮುಂಜಣ್ಣ, ಬಾರಪ್ಪ ಬಾರಪ್ಪ, ಹಠ ಮಾಡಬಾರ್ದು. ಎಣ್ಣೆ ಹಚ್ಚಿರೆ ತಲೆಲ್ಲ ತಂಪಾಗಿ ತಣ್ಣಗಿರ್ತೈತೆ, ಓದಿದ್ದೆಲ್ಲನ ತಲೆಗತ್ತುತ್ತೈತಿ. ಬಾರಪ್ಪ ಬಾರಪ್ಪ, ಹ್ಞೂ ಕೂಕ ಬಾ.
ನಂಗೆ ಬೇಡ ಹೋಗು. ನನ್ಗೆ ಎಣ್ಣೆನೂ ಬೇಡ ಯಾತು ಬೇಡ, ಹೋಗ ಜಾಸ್ತಿ. ಅದೆಲ್ಲ ವಾಸನೆ ರಗ್ಗಿಗೆಲ್ಲ ರುಬ್ಕೊಂತೈತಿ, ನಾನು ಹಚ್ಕೊಂಬಲ್ಲ ಹೋಗು.
ಕೋತಿ ಕೋತಿ ಅಂತ ನನ್ನ ಮಗ ಈ ಹುಡುಗ. ಹ್ಞೂ, ಎಣ್ಣೆ ಹಚ್ತೀನಿ ಬಾರ ಅಂತಂದ್ರೆ ಡ್ರಿಗ್ ಬಲೇ ಬಲೆ ಅಂತ ಓಡೋಗೋದು ನೋಡಿ ಹೆಂಗೆ ಓಡೋಕ್ಕನೆ. ಥ ಹೇಳತ್ತ, ಈಗಿನ ಹುಡುಗರು ಹೇಳ್ದರ ಮಾತೆ ಕೇಳಲ್ಲ. ಹ್ಞೂ, ನೀವು ಎಣ್ಣೆ ಹಚ್ಕೊಳ್ರಿ ತಲೆಗೆ. ಹಳ್ಳೆಣ್ಣೆ ಹಚ್ಕೊಂಡ್ರೆ ತಲೆಲ್ಲ ತಂಪಾಗಿರ್ತೈತೆ, ದೇಹನೂ ತಂಪಾಗಿರ್ತೈತಿ. ಎಲ್ಲರೂ ಮರಿದಂಗೆ ನೀರು ಹೊಯ್ಕೊಂಡ್ಮೇಲೆ ಹಳ್ಳೆಣ್ಣೆ ಹಚ್ಕೊಳ್ರಿ. ಹೆಂಗೆ? ಹ್ಞೂ, ಹಂಗೇನ. ನಮ್ಮ ವಿಡಿಯೋಗಳು ಇಷ್ಟ ಆದರೆ Sira Jaanaru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋಗಳು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಸ್ನೇಹಿತರಿಗೂ ಗೊತ್ತಿರೋರಿಗೆಲ್ಲನ ಶೇರ್ ಮಾಡಿರಿ. ಹೆಂಗೆ ಮರಿಬ್ಯಾಡ್ರಿ.